ಆಗ ನಾನು ಹೊಟ್ಟಿಗೆ ಬೆನ್ನಿಗೆ ಕುತ್ತಿಗೆಗೆ ಚಾಕೋಲಿ ಹಾಕ್ಯಾರ ಸರ್ ನಮ್ದೇ ಅರ್ಜುನ್ ಕಾಳೆ ರೀ ನಾನು ಕೆ ಎಸ್ ಆರ್ ಟಿ ಸಿ ಡ್ರೈವರು ಈ ನಿವೃತ್ತಿಯಾಗಿ ಹತ್ತು ವರ್ಷ ಆಗುತ್ತು ಈಗ ಡ್ಯೂಟಿ ಮೇಲಿದ್ದಾಗ ಐದು ಎಕರೆ ನನ್ನ ಹೆಂಡತಿ ಹೆಸರಿಂದ ಒಂದು ಐದು ಎಕರೆ ಫಲ ಮಾಡ್ಕೊಂಡಿದ್ದೆ ಸರ ಅದು ಎಲ್ಲ ಆಸ್ತಿ ಸಲುವಾಗ ಈಗ ಸಮಸ್ಯೆ ಮಕ್ಕಳು ಸಮಸ್ಯೆ ನಡೆದತಿ ಈಗ ಮುಂದೆ ಈಗ ಸಮಾಜದವ್ರು ಆಗಲಿ ನಮ್ಮ ಪೊಲೀಸ್ ಅಧಿಕಾರ ಆಗಲಿ ನನಗೆ ಏನೂ ಇದು ನನಗೇನು ಸಹಾಯ ಆಗಲಿಲ್ಲ ಅದಕ್ಕೆ ಎಸ್ ಪಿ ಅವ್ರಿಗೆ ಸುಮಾರ ಒಂದು ಹತ್ತು ಸಲ ಭೇಟಿ ಇದ್ದೆವು ಮತ್ತು ಏನೂ ಅದ್ರ ಮೇಲೆ ಆ್ಯಕ್ಷನ್ ಮಾಡಲಿಲ್ಲ ಅವರು ಮುಂದೆ ಡಿ ಆ ಜಿಗೂ ಭೇಟಿ ಆದವು ಡಿ ಆ ಜಿ ಐ ಜಿ ಗೃಹ ಮಂತ್ರಿ ತನ ಹೋದ್ರಿ ಸರ ಮತ್ತೆಲ್ಲರಿಗೂ ತಿಳಿಸಿನಿ ಸರ ಅದಕ್ಕೂ ನನಗೆ ಬೆಂಬಲ ಎಲ್ಲಿ ಸಿಗ್ಲಾಕತಿಲ್ಲ ನನಗ ಯಾವ ರೀತಿಲಿಂದ ಅನಾನುಕೂಲ ಆಗ್ಲಕತ್ತೈತಿ ಅದಕ್ಕೆ ನನ್ನ ಜೀವನದ ಭಯ ಐತಿ ಅದಕ್ಕೆ ಮೊನ್ನೆ ಹಿಂದಕ್ಕೊಮ್ಮೆ ನನಗ ಇದು ಆಸ್ತಿ ಸಲುವಾಗ ನನಗ ಆಪ್ ಮಾಡ್ರು ಮಾಡಿದ್ರು ಆದ್ರೂ ಆ ರಕ್ತ ಇದ್ದದ್ದು ಮೈಲಿಂದ ನಾ ಎಸ್ ಬಿ ಆಫೀಸ್ ಹೋಗಿ ಎಸ್ ಪಿ ಭೇಟಿ ಆಗಿದ್ದೆ ಭೇಟಿ ಆದ್ರೂ ಅವರು ಯಾಕಲ್ದು ನೀವು ಮೊದಲ ಹಾಸ್ಪಿಟ್ಲ್ ಅಡ್ಮಿಟ್ ಆಗು ಹಿಂದಾ ಗಡಿಸ ಹೋಗ್ತೀನಿ ಅಂತ ಹೇಳಿ ಹೇಳಿದವರು ಅದಕ್ಕೆ ಏನೋ ಮುಂದ ಯಾಕ್ಷಣ ತಗೋಲಿಲ್ಲ ಅವರು ಹಿಂದಾಗಡ್ಸಿಂದ ಮುಂದ ನಾನು ಐ ಜಿ ಅವರಿಗೂ ಭೇಟಿ ಇದೆ ಮುಂದ ಅದಕ್ಕೂ ಉತ್ತರ ಬರ್ಲಿಲ್ಲ ಪ್ರತಿಯೊಂದು ಆಫೀಸರಿಗೂ ಪ್ರತಿಯೊಂದು ಅಧಿಕಾರಿಗೂ ಎಲ್ಲರಿಗೂ ಭೇಟಿಯಾಗಿ ವಿನಯ್ ಮಾಡ್ಕೊಂಡು ಕೇಳ್ಕೊಂಡಿದ್ದೆ ನನ್ನ ಪ್ರಾಣ ಬಹಳ ಸಮಸ್ಯ ಒಳಗೈತಿ ನನಗೆ ಯಾವಾಗ ಮಕ್ಕಳು ಇವು ಹೊಡಿತಾರೋ ಗೊತ್ತಿಲ್ಲ ಮತ್ತ ಇವರು ಮಕ್ಕಳ ಸಂಘಟ ಕೆಲವೊಂದು ಅವರು ಅದ ಒಂದು ಸುಮಾರು ಒಂದು ಹತ್ತು ಮಂದಿ ಹಟ್ಟು ಸಂಘಟನೆ ಒಳಗ ಎಲ್ಲಾರು ಅದ್ ನನಗೆ ಯಾವಾಗ ಹೊಡಿತಾರೋ ಗೊತ್ತಿಲ್ಲ ಈಗ ಮಾನ್ಯ ನಮ್ಮ ತಮ್ಮನ ಮಕ್ಕಳಿಗೆ ತಮ್ಮನ ಆಸ್ತಿ ಸಂಬಂಧವೂ ಇಲ್ಲ ಇವರು ಆದ್ರೂ ಅವ್ರ ಆಸ್ತಿ ಸಲುವಾಗ ಮಾನ್ಯ ನಮ್ಮ ತಮ್ಮನ ಮಕ್ಕಳಿಗೆ ಹೊಡೆದಾರ ಅದಕ್ಕ ನನ್ನ ಜೀವ ಭಯಕ್ಕಾಗಿ ಅದನ್ನ ನೋಡ್ಕೊಂಡು ಬಂದು ನನಗ ನನ್ನ ಅಂಜಿ ತಮ್ಮಲ್ಲಿ ನಮ್ಮಲ್ಲಿ ಐ ಐಜಿ ಸಾಹೇಬ್ರೆ ಹಾಗೂ ಎಸ್ ಪಿ ಸಾಹೇಬ್ರೆ ಡಿ ಜಿ ಪಿ ಸಾಹೇಬ್ರಿ ನನಗೆ ಏನೇನ ಏನ ಮಾಡಿ ನನಗೆ ನ್ಯಾಯ ಕೊಡಿಸ್ಕೊಡ್ರಿ ಅದಕ್ಕೆ ದಯವಿಟ್ಟು ಕಳಕಳಿಲಿಂದ ಕೇಳ್ತೀನಿ ತಮ್ಮಲ್ಲಿ ಅದಕ್ಕೆ ಕೊಟ್ಟಿವಿ ಸರ್ ಅದಕ್ಕೆ ಎಲ್ಲರಿಗೂ ಕೊಟ್ಟ ಎಲ್ಲಾ ಆಫೀಸರ್ ಕೊಟ್ಟು ಇಲ್ಲಿಂದ ಡಿ ಇದು ಡಿ ಎಸ್ ಬಿಲಿಂದ ಲಿಂದ ಜಿಲ್ಲಾಧಿಕಾರಿಗಿ ಎಸ್ ಪಿಗಿ ಗಿ ಮತ್ತ ಬೆಳಗಾವಿ ಡಿ ಜಿ ಪಿ ಐಜಿ ಪಿ ಗಿ ಎಲ್ಲರಿಗೊ ಕೊಟ್ಟಿ ಗೃಹ ಮಂತ್ರಿ ತನಕ ಕೊಟ್ಟಿನಿ ಗೃಹ ಮಂತ್ರಿಗೆ ಭೇಟಿಯಾಗಿ ಗೃಹ ಮಂತ್ರಿಗೆ ಭೇಟಿಯಾಗಿ ಅವ್ರ ಕಡೆಯಿಂದ ಈಗ ಸದ್ದ ಎಸ್ ಪಿ ಇದ್ದವ್ರಿಗೆ ನಮ್ಮ ನಿಂಬ್ರಗಿ ಸಾಹೇಬ್ರಿಗೆ ಅವ್ರ ಹೇಳಿ ಮಾತಾಡಿಸ್ಯಾರ ಯಾಕಲ್ದು ಕಳಿಸ್ಕೊಡ್ರಿ ಅಂತ ಹೇಳಿ ಅವ್ರಿಗೂ ಹೋಗಿ ಬೆಟ್ಟಿ ಆದ್ರೂ ನನಗ ನ್ಯಾಯ ಸಿಗ್ಲಿಲ್ಲ ಅದಕ್ಕೆ ದಯವಿಟ್ಟು ಕಳಕಳಿಲಿಂದ ಕೇಳ್ತೀನಿ ನನ್ನ ಜೀವಕ್ ಭಯ ಆದ ಇವ್ರು ಟೈಮ್ ನಾಗ ಏನ್ ಮಾಡ್ತಾರೆ ಗೊತ್ತಿಲ್ಲ ಯಾರು ಯಾವಾಗ ಸರ ಎಂಟನೇ ತಾರೀಕ ಡಿಸೆಂಬರ್ ಎರಡ್ ಸಾವಿರ ಇಪ್ಪತ್ಮೂರಕ್ಕ ಹನ್ನೆರಡು ಗಂಟೆಕ್ಕ ಮಾಕಳ ಮಾಡ್ಯಾರ ಮೂರು ಮಂದಿ

ಸರ ಈಗ ಜಿಲ್ಲಾ ಅಧಿಕಾರಿ ಹೋಗಿ ನಾನು ಈಗ ತಮ್ಮನ ಮಕ್ಕಳು ಹೊಡೆದಾರ ಈಗ ನನ್ನ ಜೀವಕ್ಕೆ ಯಾವಾಗ ಹೊಡಿತಾರೋ ಗೊತ್ತಿಲ್ಲ ಅದಕ್ಕ ಅಕಸ್ಮಾತ್ ಇವ್ರ ಮೇಲೆ ಆಕ್ಷನ್ ತಗೋಲಿಕ್ಕೆ ನಾ ಸತ್ಯಾಗ್ರಹ ಇಲ್ಲೇ ಮನಿ ಮುಂದೆ ಆಫೀಸ್ ಮುಂದೆ ಮಾಡ್ತೀನಿ ನಾನು ಜೀವ ಹೋದ್ರು ಹೋಗೋಲಕ ಇಲ್ಲೇ ಹೋಗಿ ರೀ ಈಗ ಜಿಲ್ಲಾ ಅಧಿಕಾರಿ ಆಫೀಸ್ ಬಂದ್ರತ್ಯಾಗ ಉಪ ಸತ್ಯಾಗ್ರಹ ಮಾಡ್ತೀನಿ ಸರ್ ಕಡೆ ಈಗ ಮಕ್ಕಳ ಕಡೆಯಿಂದ ಭಯ ಅದ ಮಕ್ಕಳ ಹಿಂಬಾಲ ಮತ್ತ ಗುಂಡಾಗಿರಿನು ಮಂದಿ ಅದಾರ ಉದ್ದೇಶ ಆಸ್ತಿ ಸಲುವಾಗಿ ಸಲುವಾಗ ಇದು ಪೂರೈತಿ ಆಸ್ತಿ ಇಲ್ಲ ಸರ್ ಸಂತ ಗಳಿಸಿದ್ದ ಕೊಟ್ಟಿನಿ ಸರ್ ಸಾಕಷ್ಟು ಹಣ ಕೊಟ್ಟಿನಿ ಅವರಿಗೆ ಈಗ ಪರಿ ಹೆಡ್ ನಲವತ್ ನಾಲ್ವತ್ತು ಲಕ್ಷ ರೂಪಾಯಿ ಕೊಟ್ಟಿನಿ ಎರಡು ಕೋಟಿ ರೂಪಾಯಿ ಕೊಟ್ಟಿನಿ ಸರ್ ಈಗ ನಾವು ಏನು ಪಾರ್ಟಿ ಅದಲ್ರ ಎಲ್ಲ ತಗೊಂಡಿದ್ದು ಪಾರ್ಟಿ ಅವ್ರ ಕಡೆಯಿಂದ ಅಗ್ರಿಮೆಂಟ್ ಮಾಡಿಸ್ಕೊಂಡು ಕೊಟ್ಟೈತ್ರಿ ಮಕ್ಕಳಿಗೆ ಕೊಟ್ಟೇತ್ರಿ ಪಾರ್ಟಿ ಏನೈತಿ ಇದು ತೌಶೀಬ್ ಇನಾಮದ ಅವ್ರ ಮುಂದಕ್ಕೆ ಅವರ ಅಗ್ರಿಮೆಂಟ್ ಮಾಡ್ಕೊಂಡು ಅವರೇ ಕೊಟ್ಟಾರ ಅಗ್ರಿಮೆಂಟ್ ತೋರ್ ಕೊಡ್ಲಿ ನಿಮಗೆ ಮಕ್ಕಳ ಕಡೆಯಿಂದ ಭಯ ಅದ ಈಗ ಸದ್ದಕ್ಕ ನಮ್ಮ ತಮ್ಮನ ಮಕ್ಕಳಿಗೆ ಸಾಯ್ ಹೊಡಿತಾರೀ ಈಗ ಏನೋ ಸಾಯವರ ಉಳ್ದಾರ ಇದಾರೆ ಈಗ ಅದಕ್ಕ ನನಗೆ ಭಯ ಆದರೆ ಅದಕ್ಕ ದಯವಿಟ್ಟು ಈಗ ದಯವಿಟ್ಟು ಅದಕ್ಕ ನನಗ ಜೀವ ರಕ್ಷಣೆ ಮಾಡಿ ಕೊಟ್ರಿ ಸರ ವಿನಯ ಮಾಡ್ಕೊಂಡು ಕೇಳ್ತೀರಿ ಆಸ್ತಿ ಸಲುವಾಗಿ ಆಗ್ಲಾಕತ್ತೈತಿ ಸರ್